ಪ್ರೊಡಕ್ಷನ್ ವಿಚಾರ ಇರ್ಬೋದು ಅಥವಾ ಈ ಒಂದು ಕಾರ್ಯಕ್ರಮ ಮಾಡೋದ್ರ ಬಗ್ಗೆ ಗೆಲುವು ಸೋಲುಗಳಲ್ಲಿ ಎರಡು ಥರ. ಒಂದೊಂದ್ಸರಿ ಒಳ್ಳೆಯ ಸೋಲುಗಳಾಗೋಗ್ಬಿಡುತ್ತೆ, ಒಂದೊಂದ್ಸರಿ ಕೆಟ್ಟ ಗೆಲುವಾಗೋಗ್ಬಿಡುತ್ತೆ. ಅಂದರೆ ಗೆಲುವು ಎಲ್ಲ ಗೆಲುವುಗಳಿಗೂ ಅದ್ಭುತ ಗೆಲುವಲ್ಲ, ಒಂದೊಂದ್ಸರಿ ಕೆಟ್ಟ ಗೆಲುವುಗಳು, ಒಂದೊಂದ್ಸರಿ ಸೋಲುಗಳು ಕೂಡ ಒಳ್ಳೆ ಸೋಲುಗಳಾಗ್ಬಿಡುತ್ತೆ. ಸೋಲು ಕೂಡ ನೆನಪಲ್ಲಿ ಉಳಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಒಂದೊಂದ್ಸರಿ ಆ ಸೋಲುಗಳು ಕೂಡ ಜನರ ಮನಸ್ಸಲ್ಲಿ ಒಂದಷ್ಟು ವರ್ಷ ಇರಬೇಕು ಅಂತ ಹೇಳಿ ಈ ಒಂದು ನೆನಪಿನ ಕಾಣಿಕೆ. ನನಗೆ ಸುಮಾರು ಜನ ಹೇಳಿದ್ರು, ಏನಕ್ಕೋ ನೆನಪಿನ ಕಾಣಿಕೆ ಇವೆಲ್ಲವೂ ತುಂಬ ಅಲ್ಲ, ಬೇಡ, ಖರ್ಚು ಮಾಡ್ಕೊಳಕ್ಕೆ ಹೋಗ್ಬೇಡ ಹಾಗೆ ಹೀಗೆ ಅಂತ. ಅದು ಸೋಲು ನೆನಪಾಗಿ ಉಳಿಲಿ ಅಂತಾನೆ. ಯಾಕೆಂತಂದ್ರೆ ಒಂದಿಷ್ಟು ಜನಕ್ಕೆ ಅದು ಉಳಿಬೇಕದು. ಇಲ್ಲ, ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ ಎಲ್ಲ ಹಂತದಲ್ಲೂ ಮಾಡಿದ್ರು. ಇಲ್ಲೇನು ಗೊತ್ತಾ, ಸೋಲು ಗೆಲುವು ಅನ್ನೋದು ಅಳಿಯೋದು ಎಲ್ಲಿ ಹೇಳಿ, ಪ್ರತಿಯೊಬ್ಬ ಮನುಷ್ಯ ಇದ್ರು ದುಡ್ಡಿನ ಮೇಲೆ. ಇವತ್ತು ಕಮರ್ಷಿಯಲಿ ನಾನು ಅನ್ಕೊಂಡಂಥ ದೊಡ್ಡ ಮಟ್ಟದ ಗೆಲುವು ಸಿಕ್ಕಿಲ್ಲ, ಆದರೆ ಖಂಡಿತವಾಗೂ ಒಳ್ಳೆ ಮನಸ್ಸಿಗೆ ಒಂದು ಸಂತೋಷ ಸಿಕ್ಕಿದೆ, ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಒಂದು ನೆಮ್ಮದಿ ಇದೆ. ಇವತ್ತು ಹತ್ತಲ್ಲ ಇನ್ನು ಇಪ್ಪತ್ತು ವರ್ಷಕ್ಕಾದ್ರು ನನ್ನ ನಂಗೊಬ್ಳು ಸಣ್ಣ ಮಗಳಿದ್ದಾಳೆ, ಅವಳಿಗೆ ಹೇಳ್ತೀನಿ, ನೋಡು ನಿನ್ನ ಅಪ್ಪ ಸುಮ್ಮನೆ ಕೂತಿದ್ದಿರಲ್ಲ, ಸುಮಾರಷ್ಟು ಹೋರಾಟ ಮಾಡ್ದ, ಗೋಳಾಟ ಮಾಡ್ದ. ಇದಕ್ಕೆ ಮುಂಚೆ ರಾಜಹಂಸ ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದಾದ್ಮೇಲೆ kerebete ಅಂತ ಮಾಡಿದೆ, ಹಾಕೊಂಡು ನಿಂಗೆ ತೋರಿಸ್ತೀನಿ ನೋಡು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ಎಷ್ಟು ಒಳ್ಳೆ ಸಿನಿಮಾ ಅಂತೇಳಿ. ಆ ಒಂದು ಮನಸ್ಸಿಗೆ ಸಮಾಧಾನನಾದರೂ ನನಗೆ ಖಂಡಿತವಾಗಿ ಉಳಿಯುತ್ತೆ. ಪ್ರೊಡಕ್ಷನ್ ಮಾಡಿದ್ದಕ್ಕೆ ಕೂಡ ನಂಗೆ ತುಂಬ ಖುಷಿ ಇದೆ. ಯಾಕೆಂತಂದರೆ ಸುಮಾರಷ್ಟು ದೊಡ್ಡ ದೊಡ್ಡ ನಿರ್ಮಾಪಕರಿದ್ದಾರೆ, ನೂರಾರು ಕೋಟಿ ರೂಪಾಯಿ ಸಿನಿಮಾ ಮಾಡಿದವರು ಇದ್ದಾರೆ, ಕೆಲವರು ಒಂದಾರು ಕೋ ಒಂದು ಎರಡು ಕೋಟಿಲಿ ಸಿನಿಮಾ ಮಾಡಿದವರು ಇದ್ದಾರೆ. ನಾನಾದರೆ ನನ್ನ ಪ್ರೊಡಕ್ಷನ್ನು ನನ್ನ ಸ್ಟೈಲ್ ಹೇಗೆ ಗೊತ್ತಾ, ಒಬ್ಬರ ಒಂದು ಪ್ರೊಡಕ್ಷನ್ ಹೌಸ್ ಅಂತಂದರೆ ಒಬ್ಬ ಕೂಡ ಯಾವತ್ತೂ ಕೂಡ ಯಾವುದಕ್ಕೂ ಕೂಡ ಕೈ ಚಾಚಾಗಿರಬಾರ್ದು ಅಂತಂದರೆ ಒಬ್ಬ ವ್ಯಕ್ತಿಗೆ ನಾನು ಹತ್ತು ರೂಪಾಯಿ ಮಾತಾಡಿರ್ತೀನಿ, ಹತ್ತು ರೂಪಾಯಿ ನೀಟಾಗಿ ಕೊಟ್ಬಿಡ್ಬೇಕು. ಒಬ್ಬ ಕೂಡ ಸರ್ ನಿಮ್ಮ ಪ್ರೊಡಕ್ಷನಿಂದ ದುಡ್ಡು ಬಂದಿಲ್ಲ, ಇನ್ನೊಂದು ಬಂದಿಲ್ಲ ಸರ್, ಸಮಸ್ಯೆ ಆಗ್ತಿದೆ, ಅಥವಾ ಕಮಿಟ್ಮೆಂಟ್ ಹೇಗೆ ಅಂತಂದರೆ ಅವ್ರ್ಯಾರೋ ನಮಗೆ ಫೋನ್ ಮಾಡಿ ನಿರ್ಮಾಪಕರಿಗೆ ನೆನಪು ಮಾಡೋದಲ್ಲ, ಸರ್ ಅದು ಮಾಡಬೇಕಿತ್ತು ಇದು ಮಾಡಿ, ನಾನು ಪ್ರತಿಯೊಬ್ಬರಿಗೂ ಕೂಡ ಇದಾಗಬೇಕಿತ್ತು ಅದಾಗಬೇಕಿತ್ತು ಅಂತ ನೆನಪು ಮಾಡೋಂಥ ವ್ಯಕ್ತಿ. ನೀವ್ಯಾರು ನಂಬ್ತಿರೋ ನಂಬಲ್ಲ, ಈ ಸಿನಿಮಾ ಏನಾದ್ರು ನಾನು ಅನ್ಕೊಂಡಂಗೆ ಒಂದು ಹಂತಕ್ಕಾಗಿದ್ರೆ ಈ ಫಂಕ್ಷನನ್ನು ನಾನು ಮಾಡೋ ರೀತಿನೇ ಬೇರೆ ಇತ್ತು, ಅದನ್ನ ಯಾರು ಊಹೆ ಮಾಡೋದಕ್ಕಾಗಲ್ಲ, ಅದೆಲ್ಲವೂ ನನ್ನಲ್ಲಿ ಕನಸಾಗಿ ಇರುತ್ತೆ. ಬಟ್ ಯಾವತ್ತೊಂದು ದಿವಸ ನನ್ಸಾಗುತ್ತೆ ಅನ್ನೋ ಒಂದು ದೊಡ್ಡ ಭರವಸೆ ಇದೆ. ಆದರೆ ಇಂಡಸ್ಟ್ರಿಲಿ ಏನಾಗ್ಬಿಡುತ್ತೆ ಗೊತ್ತಾ, ಇವತ್ತೆಲ್ಲ ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಿಲ್ಲ, ಇನ್ನೊಂದು ಹತ್ತಾರು ಕೂಗುಗಳಿದೆಯಲ್ಲ, ಈ ಎಲ್ಲ ಕೂಗುಗಳು ಇದ್ದಕ್ಕಿದ್ದಂಗೆ ನಿಧಾನವಾಗಿ ಜನಕ್ಕೆ ಅದೇನೋ ಹೇಳ್ತಾರಲ್ಲ, ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತ, ಆ ಥರ ನಿಧಾನವಾಗಿ ಎಚ್ಚರಿಕೆಯಾಗಿ ಇನ್ಯಾವುದೋ ಒಂದು ಕೆಟ್ಟ ಸಿನಿಮಾ ಒಂದೊಂದ್ಸರಿ ಗೆದ್ದು ಬಿಡುತ್ತೆ. ಅವಾಗ ತುಂಬ ಬೇಜಾರಾಗಿ ಹೋಗ್ಬಿಡುತ್ತೆ. ಏನನ್ಸುತ್ತೆ, ಇಷ್ಟೆಲ್ಲ ಶ್ರಮ ಹಾಕಿದಂಥ ನಮ್ಮ ಸಿನಿಮಾ ಇರ್ಬೋದು, ನಮ್ಮ ಥರದ ಇನ್ನೊಂದಿಷ್ಟು ಯಾವುದೋ ಸಿನಿಮಾಗಳು, ಅವ್ರಿಗೆಲ್ಲರಿಗೂ ಆ ಟೈಮಲ್ಲಿ ಗೆಲುವಾಗಿರಲ್ಲ, ಅದು ಇನ್ಯಾವುದೋ ಒಂದು ಗೆಲುವಾದಾಗ ನಮ್ಮ ಶ್ರಮಗಳಿಗೆ ಬೆಲೆನೇ ಇರಲ್ವಲ್ಲ ಅನ್ಸ್ಬಿಡುತ್ತೆ. ಇಲ್ಲಿ ಪ್ರತಿಯೊಂದು ಶ್ರಮಕ್ಕೂ ಬೆಲೆ ಸಿಗೋದು ಯಾವಾಗ ಅಂತಂದರೆ ಗೆಲುವಿಂದ ಮಾತ್ರ. ಒಳ್ಳೆ ಶ್ರಮ ಕೆಟ್ಟ ಶ್ರಮ ಅವು ಯಾವ ಲೆಕ್ಕಕ್ಕೆ ಬರಲ್ಲ, ಬಟ್ ಗೆಲುವನ್ನೋದೇ ದೊಡ್ಡದಾಗಿರುತ್ತೆ. ಅವೆಲ್ಲವೂ ಮುಂದೊಂದು ದಿವಸ ಆಗುತ್ತೆ ಅನ್ನೋ ದೊಡ್ಡ ಭರವಸೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.